ತೆಗಿ ತೆಗಿ, ಅದು ಎಲ್ಲ ಬರೇ ಮೈಲೆ ಬಂದದ.
ದೊಡ್ಡಪ್ಪ ಬಂದಾರ, ಅಮ್ಮ ಹೂವ ಕಟ್ಲತ್ತಾರ ನೋಡ್ರಿ. ಆಯ್ ಹೂರ್ಣ.
ನಮ್ಮ ವಿಡಿಯೋ ನೋಡಿ ನಗಲಾಕತ್ತಾರ ಹೇಳಾಕತ್ತಾಳ್ರಿ ನಮ್ಮವ್ವ. ನೋಡ್ರಿ, ಪುಕ್ಷಟ ತರಕಾರಿ ಇಟ್ಟೆಲ್ಲ ಪುಕ್ಷಟ ತಂದಿಲ್ಲ, ಅದಕ್ಕೆ ಇಟ್ಟು ಹಚ್ಚಗೆ ಪಳ ಪಳ ಹೊಳಿಲಿಗತ್ತು. ಹಪ್ಪಳ ಕರಿಬೇಕು, ಹಪ್ಪಳ ಎಲ್ಲ ತೆಗೆದಿಟ್ಟಿವ್ರಿ. ಇವು ಮೊದಲು ತಂದಿದ್ದ ಹಪ್ಪಳ ಇವು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗೆ ನಾವು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಇಲ್ಲಿ ಅಕ್ಕ ಬ್ಯಾಳಿ ಕುದಿಯೋಕಿಟ್ಟಾರ. ಒಳಗಿನ ಯಾರ್ಯಾರು ಏನೇನು ಕೆಲಸ ಮಾಡಕತ್ತಾರ ನೋಡ್ಕೊಂಬರಂ ಬರ್ರಿ. ಬರ್ರಿ, ಯಾರು ಏನು ಕೆಲಸ ಮಾಡ್ಲತ್ತಾರ ನೋಡ್ಕೊಂಬರಮ್ಮ. ಇಲ್ಲಿ ನೋಡ್ರಿ, ಮಮ್ಮಿ ಹಿಟ್ಟು ನಾದ್ಲತ್ತಾರ, ಅಲ್ಲಿ ಅಕ್ಕ ಅನ್ನಕ್ಕೆ ಇಡ್ಲತ್ತಾರ. ನೋಡ್ರಿ, ಇಲ್ಲಿ ಮಾಮ ಹಾಲು ಹಿಂಡಿಟ್ಟಾರ. ಇವತ್ತೆಲ್ಲರೂ ಕೆಲ್ಸದಾಗ ಬ್ಯುಸಿ ಆಗ್ಯಾರಿ. ಇವತ್ತೇನು ವಿಶೇಷ ಅಂತ ನೋಡ್ಕೊಂಬರಂ ಬರ್ರಿ.
ನೋಡ್ರಿ, ಲೇ ಸ್ಯಾಗಿ ಉಪ್ಪಿಟ್ಟು ಮಾಡತ್ತೀವಿ. ಇನ್ನು ಹೋಳಿಗೆ ಅದು ಮಾಡೋದು ಲೇಟ್ ಆಗ್ತದ.
ಹುಡುಗಕ್ಕಾರ ಊರಾಗ ಮಂದಿ ನೀನ್ ಯಾಕೆ ಮೊನ್ನೆ ಹಂಗೆ ನಕ್ಕಾರ ಸಿದ್ದಾಪುರ ಮುಂದೆ ಅದಕ್ಕೆ.
ಯಾಕ ಹಂಗೆ ನಗ್ತಾರ ಅವರು. ನಮ್ಮ ವಿಡಿಯೋ ನೋಡಿ ನಗ್ಲಾಕತ್ತಾರ ಹೇಳಾಕತ್ತಾಳ್ರಿ ನಮ್ಮವ್ವ. ನಾವು ಊರಾಗ ಎಲ್ಲಾರು ನೋಡಕತ್ತಾರತ್ತ, ಇವ್ರು ಹೋದಾಗೆಲ್ಲ ಇವ್ರ ಮುಂದೆ ಹೇಳ್ತಾರತ್ತ, ನಗ್ತಾರತ್ತ, ನಗ್ತಾರ ಅವ್ರು. ಮತ್ತೆ ಚಂದ ಕಂಡದ ಅವ್ರಿಗೂ ನಗ್ತಾರ ಪಾಪ, ಏನು ಮಾಡಂದೆ ರೀ. ನೋಡ್ರಿ, ಪುಕ್ಷಟೆ ತರಕಾರಿ ಇಟ್ಟೆಲ್ಲ ಪುಕ್ಷಟೆ ತಂದಿಲ್ಲ, ಎಸ್ ಕೊಟ್ಟಿರೋಕ?
ಹ್ಮ್ ರೊಕ್ಕ ಕೊಟ್ಟಿಲ್ಲ ಒಟ್ಟ, ಹಂಗೆ ಕೊಟ್ಟ, ಒಂದ್ ರೂಪಾಯಿನೂ ಕೊಟ್ಟಿಲ್ಲ.
ಒಂದು ರೂಪಾಯಿನೂ ಕೊಟ್ಟಿಲ್ಲತ್ತ. ನೋಡ್ರಿ, ಜವಾರಿ ಕೊತ್ತಂಬರಿ ಏನತ್ತಾರ, ನಾಟಿ ಕೊತ್ತಂಬರಿ. ಇದು ನಾಟಿ ಕೊತ್ತಂಬರಿ. ಏಯ್, ಎರಡು ನಾಟಿನೇ. ಇದಕ್ಕೆ ಎಣ್ಣೆ ಹೊಡೆದಿಲ್ಲ, ಇದಕ್ಕೆ ಎಣ್ಣೆ ಹೊಡೆದ್ರ ಹೌದಿಲ್ಲ?
ಹ್ಮ್
ಇದು ಎಣ್ಣೆ ಹೊಡೆದಾರ ಇದಕ್ಕೆ. ಅದಕ್ಕೆ ಇಟ್ಟು ಹಚ್ಚಗೆ ಪಳ ಪಳ ಹೊಳಿಲಿಗತ್ತದ. ಇದಕ್ಕೆ ಜರ ಎಣ್ಣೆ ಹೊಡೆದಿಲ್ಲ, ಇದನ್ನು ಪಳ ಪಳ ಅಲ್ಲಗತ್ತದ, ಆದ್ರೆ ಇದು ಘಮ ಘಮ ಅನ್ನಗತ್ತದ. ಇದು ಘಮ ಘಮ ಅನ್ನಲಾಗೈತಿ. ಎಲ್ಲ ಪುಗ್ಸಟ್ಟೆ ತರಕಾರಿ. ನಮ್ಮ ಕಡೆ ಬದ್ನೆಕಾಯಿ ಇಂಥವು ಸಿಗ್ತಾವೆ. ಬೆಂಗಳೂರಾಗ ಏ ತಿಪ್ಪರ್ಲಾಗ ಹಾಕಿದ್ರು ಸಿಗಲ್ಲ ಈ ಮುಳ್ಳು ಬದ್ನಿಕಾಯಿ. ಇದು ಬದ್ನಿಕಾಯಿ ಎಷ್ಟು ರುಚಿ ಇರ್ತಾವೆ ಗೊತ್ತು ನಿಮಗೆ? ಗೊತ್ತಿದ್ದವ್ರು ಕಮೆಂಟ್ ಮಾಡಿರಿ. ಭಾಳ ರುಚಿ ಇರ್ತೈತಿ ಬದ್ನಿಕಾಯಿ. ಬಿರ್ಸಾಗ್ಯಾವ ಏನು?
ನೀರ್ ಬಿಟ್ಟಿಲ್ಲ, ಹೊಸ ಪಡ ನೀರು.
ಈ ಉಳ್ಳಾಗಡ್ಡಿ ಒಂದು ಬುಟ್ಟಿ ಕೊಟ್ಟಾರ ನೋಡ್ರಿ, ಎಷ್ಟು ಒಂದು ಐದು ಕೆ ಜಿ ಆತವೇನು?
ಹ್ಮ್
ನಾಲ್ಕು ಕೆ ಜಿ ಆತದ್ರಿ ಪುಗ್ಸಟೆ ಉಳ್ಳಾಗಡ್ಡಿ. ಸಂತಿ ಮಾಡ್ಕೊಂಬಂದ್ರ ಸಂತಿ ಪುಗ್ಸಟೆ ಹೊಲ್ದಾಗೆ ಸಂತಿ ಮಾಡೋದು. ಹಿಂಗೆ ಹಳ್ಳ್ಯಾಗಿದ್ರೆ ಹಿಂಗೆ ಪುಗ್ಸಟೆ ಸಿಗ್ತಾವೆ. ನಾವು ಶೀಟಾಗ ಒಂದೊಂದು ಬದ್ನಿಕಾಯಿಗೂ ಐದೈದು ರೂಪಾಯಿ ಕೊಟ್ಟು ತೊಗೊಂಡಂಗೆ. ಹಪ್ಪಳ ಕರಿಬೇಕು, ಹಪ್ಪಳ ಎಲ್ಲ ತೆಗೆದಿಟ್ಟಿವ್ರಿ. ಇವು ಮೊದಲು ತಂದಿದ್ದ ಹಪ್ಪಳ, ಇವು ನಿನ್ನೆ ತಂದಿದ್ದ ಹಪ್ಪಳ. ಟೆಸ್ಟ್ ಮಾಡೋದು ಈಗ ಕರೆದು.
ನೋಡ್ರಿ, ಇಲ್ಲಿ ಮುತ್ ದೊಡ್ಡಪ್ಪ ಬಂದಾರ, ದೊಡ್ಡಪ್ಪ ಮತ್ತೆ ಮಾತಾಡ್ಲತ್ತಾರ. ಹಾಗೆ ಇಲ್ಲಿ ನೋಡ್ರಿ, ಇಲ್ಲಿ ಅಮ್ಮ ಹೂವ ಕಟ್ಲತ್ತಾರ.
ಇಲ್ಲಿ ನೋಡ್ರಿ, ಆಯ್ ಹೂರ್ಣರೊಬ್ಳು ತಳ ಒಳಗ ನೋಡ್ರಿ. ನೋಡ್ರಿ ಇಲ್ಲಿ ಪಿಯರ್ ರೆಡಿ ಆಗ್ಯಾಳ.
ಇವತ್ತೊಂದು ಫಂಕ್ಷನ್ ಮಾಡ್ತಾ ಇದ್ದೇವೆ ನೋಡಿ. ಏನು ಫಂಕ್ಷನಪ್ಪ ಅಂತ ಹಿಂದಿನ ವಿಡಿಯೋದಾಗ ಕೂಡ ಹೇಳಿದ್ದೀನಿ, ಇವಾಗನೂ ಹೇಳ್ತೀನಿ. ಫಂಕ್ಷನ್ ಮಾಡೋಕ್ಕೆ ಸೀರೆ ಎಲ್ಲ ತೊಗೊಂಬಂದು ಇಟ್ಟಿದ್ದೀವಿ. ಅದು ಯಾವ ಸೀರೆ ತೊಗೊಂಬಂದೀವಿ, ಯಾವ ಕಲರ್ ಅಂತ ಹಿಂದಿನ ವಿಡಿಯೋ ಕೂಡ ಐತಿ. ಮತ್ತು ಈ ವಿಡಿಯೋದಾಗೂ ನೋಡ್ರಿ ಯಾರ್ಯಾರಿಗೆ ಯಾವ್ಯಾವ ಸೀರೆ ತೊಗೊಂಬಂದೀವಿ ಅಂತ. ಇವತ್ತೇನು ಫಂಕ್ಷನಪ್ಪ ಅಂದ್ರೆ ಭಾಗ್ಯಂದು ಉಟ್ಗಿರ್ನಿ ಮಾಡತ್ತಾರೆ. ಇವರು ಅಲ್ಲೇ ಬಂದು ಮಾಡಬೇಕಾಗಿತ್ತು, ಆದ್ರೆ ಅಲ್ಲಿ ಇವ್ರಿಗೆ ಬರೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಮಾಡತ್ತಾರೆ. ದಾರಿ ದೂರ ಆಕೈತಿ ನಮ್ಗೆ, ಮೊನ್ನೆನೇ ಮುಂಜಿ ಮಾಡಕ್ಕೆ ಬಂದೀವಿ, ಮತ್ತೀಗ ಬರೋದಾಗಲ್ಲ, ಮಾಡೋದಾಗಲ್ಲ. ಈ ಸದ್ದ ಮತ್ತಿನ್ನು ಮಳೆಗಾಲ ಸ್ಟಾರ್ಟ್ ಆಯ್ತು, ನಮಗೆ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡಿದ್ರು, ಹೆಂಗೂ ಬಂದಿರಿ ಇಲ್ಲೇ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಉಟ್ಗಿರ್ನಿ ಮಾಡೋಕೆ ಎಲ್ಲನೂ ತಯಾರು ಮಾಡ್ಯಾರ ನೋಡ್ರಿ. ನಾನು ಭಾಗ್ಯಾಗ ರೆಡಿ ಮಾಡತ್ತೀನಿ. ಇವಾಗ ಹಾಕ್ಕೊಂಡಿರೋದು ಡ್ರೆಸ್ ಅವ್ರ ದೊಡ್ಡಮ್ಮ ತೊಗೊಂಬಂದಿರೋದು, ಸೀರೆ ಎಲ್ಲ ತೊಗೊಂಬಂದಿದ್ದು ಇನ್ನೂ ಐತಿ. ಪೂರ್ತಿಯಾಗಿ ಇಡ ನೋಡಿ, ಇದು ಎರಡು ಭಾಗ ಆಗುತ್ತೆ ವಿಡಿಯೋ. ಪೂರ್ತಿಯಾಗಿ ಚ ನೀಟಾಗಿ ವಿಡಿಯೋನ ಕಂಪ್ಲೀಟಾಗಿ ಪೂರ್ತಿ ಮಾಡಿದ್ದೀವಿ ನೋಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಎಲ್ಲ ವಿಡಿಯೋನ ನೋಡ್ಕೊಂಬನ್ನಿ, ಜಾಸ್ತಿ ವಯಸ್ಸವ್ರೇನು ಕೊಡಲ್ಲ.
ಇನ್ನ ಅಡಿಗೆ ಮಾಡಿಲ್ಲ.
ಏ ಅವ್ವ, ಸಾಕು, ಬಂದ್ ಮಾಡು, ಬಂದ್.
ಏ ನೀ ಮೊದಲ್ ನಡಿಯ.
ಸೀರೆ ಕೈಯಾಗ ಕೊಟ್ಟರು ಫಸ್ಟ್ ಡ್ರೆಸ್ ಉಡ್ಸಿ ಕುರ್ಚಿ ಮೇಲೆ ಕುಂದ್ರಿಸಿ ಕುಂಕುಮ ಹಚ್ಚಿ ಸೀರೆ ಕೈಯಾಗ ಕೊಟ್ಟರು. ಆಮೇಲೆ ಕೊಟ್ಟಾದ್ಮೇಲೆ ಇವಾಗ ಸೀರೆ ಉಡ್ಸ್ಕೊಂಡು ರೆಡಿ ಮಾಡಿ ಕರ್ಕೊಂಬಂದರು. ನಮ್ಮ ಮೈನಿನೇ ರೆಡಿ ಮಾಡಿದ್ರು, ಸೀರೆ ಎಲ್ಲ ಅವರೇ ಉಡ್ಸ್ಯಾರ.
ಹ್ಞೂ ನೀನು ಬಾವ ಈ ಕಡೆ.
ಈಗ ಏನೇನು ಕಾರ್ಯಕ್ರಮ ಮಾಡ್ತೀವಿ, ಯಾವ ರೀತಿ ಮಾಡ್ತೀವಿ ಅಂತ ನೋಡ್ಕೊಂಬರ್ರಿ. ಫಸ್ಟ್ನೇದಾಗಿ ಸೋದರ ಮಾವ ಕುಂಕುಮ ಇಟ್ಟು ಅರ್ಶಿನ ಕುಂಕುಮ ಇಟ್ಬಿಟ್ಟು ಅಕ್ಷತೆ ಕಾಳು ಹಾಕ್ಬಿಟ್ರೆ ಮುಂದಿನ ಕಾರ್ಯಕ್ರಮ ನಾವು ಮಾಡ್ಕೋಬೋದು ಅಂತ. ಅಂದ್ರೆ ಗೊತ್ತಿಲ್ಲ ನಮಗೂ, ಸ್ವಲ್ಪ ಸ್ವಲ್ಪ ಕೇಳಿ ಮಾಡ್ಕೊಂಡು ಮಾಡ್ತಾ ಇರೋದು.
ಪಿಯಾ, ಮಮ್ಮಿ ಬಲ್ಲಿ ಹೋಗಿ ಕಾಣಿಸ್ತಿ.
ನಾನಂತೂ ಫಸ್ಟ್ ಟೈಮ್ ಇದು ನೋಡೋ ನೋಡಕತ್ತಿದ್ದು ಉಟ್ಗಿರ್ನಿ ಮಾಡೋದು, ಯಾವತ್ತೂ ಮಾಡೋದು ನೋಡೇ ಇಲ್ಲ, ನಮ್ಗೆ ಗೊತ್ತೂ ಇಲ್ಲ ಅದು. ನಾವು ಎಲ್ಲಿ ಹೋಗಿರಲಿಲ್ಲ, ನಮಗೂ ಕೂಡ ಮಾಡಿದಾರಲ್ಲ ಅಂತಲೂ ಗೊತ್ತಿಲ್ಲ.
ಏ ಪಿಯಾ, ಮಮ್ಮಿ ಬಲ್ಲಿ ಹೋಗಿ ಕಾಣಿಸ್ತಿ.
ಇವಾಗ ಭಾಗ್ಯಕ್ಕೆ ಮಾಡಕತ್ತಿದ್ದು ಫಸ್ಟ್ ಟೈಮ್ ನಾನು ನೋಡಕತ್ತಿದ್ದು.
ಏ ನೀನು ಹೋಗ ಆ ಕಡೆ ತಾಯಪ್ಪ ರೀ.
ಈ ರೀತಿ ಮಾಡಕತ್ತಾರ. ಹಂಗೆ ನಮ್ಮ ಅಣ್ಣಗೂ ಗೊತ್ತಿಲ್ಲ, ಅವರು ಪಾಪ ಎಲ್ಲಿ ಹೋಗಿಲ್ಲ.
ಸರಿ ಹಾಕು.
ಹಿಂಗಾಗಿ ಹೆಂಗೆ ನಮ್ಮವ್ವ ಹೇಳ್ತಾಳೆ ಹಂಗೆ ಕೇಳಿಕೊಂಡು ಮಾಡಕತ್ತಿದ್ವಿ. ಈ ಕಡೆ ನಮ್ಮ ಕಡೆ ಅಂತೂ ಮುತ್ತೈದೆಯರಿಗಾಗಲಿ ಮತ್ತು ಈಗ ಏನೇ ಒಂದು ಫಂಕ್ಷನ್ ಮಾಡ್ಬೇಕಂದ್ರೂ ದಂಡಿ ಇಲ್ಲದೆ ನಮ್ಮ ಕಡೆ ಫಂಕ್ಷನ್ ಮಾಡಲ್ಲ.
ಅಮ್ಮ ಕಾಲು.
ಇದಕ್ಕೆ ದಂಡಿ ಅಂತ ಕರೀತಾರೆ, ನಮ್ಮ ಕಡೆ ದಂಡಿ ಅಂತಲೇ ಹೇಳೋದು. ಈ ರೀತಿ ಕಟ್ಬೇಕ್ರಿ. ಕಟ್ಟೋಕ್ಕಿಂತ ಮುಂಚೆ ಯಾರು ಕಟ್ತಾರೆ ನೋಡು ಅವರು ಸ್ವಲ್ಪ ಹಣಿಗೆ ಹಚ್ಕೊಂಡು ಆಮೇಲೆ ಅವ್ರ ತಲೆ ಮೇಲೆ ಈ ರೀತಿನ ಕಟ್ಟಬೇಕು. ದಂಡಿ ಕಟ್ಟಿದಾದ್ಮೇಲೆ ಹಾರ ಹಾಕ್ತಾರೆ. ಆದರೆ ನಮ್ಮ ಕಡೆ ಇನ್ನೂ ಐತಿ, ಇನ್ನೂ ವಿಶೇಷವಾಗಿ ಏನೇನೆಲ್ಲ ಮಾಡ್ತಾರೆ. ಆದರೆ ನಮ್ಗೆ ಅಷ್ಟೆಲ್ಲ ಮಾಡೋಕ್ಕಾಗಲ್ಲ, ಯಾಕಂದರೆ ಇದು ದಿಢೀರಾಗಿ ರೆಡಿ ಮಾಡಿರುವಂಥದ್ದು. ತುಂಬ ಟೈಮ್ ತೊಗೊಂಡು ಪ್ಲ್ಯಾನ್ ಮಾಡಿ ಮಾಡಿದರೆ ಬೇರೆ ಆಗ್ತಿತ್ತು.
ಖರೇನೆ ಅಲ್ಲ.
ಒಂದು ಎರಡು ಮೂರು ದಿವಸದಲ್ಲೇ ಇದನ್ನು ದಿಢೀರಾಗಿ ರೆಡಿ ಮಾಡ್ಕೊಂಡಿರುವಂಥದ್ದು.
ನೋಡ್ದಿ ಎಟ್ ಹೇಳ್ಬೇಕೇನವ.
ಯಾಕಂದ್ರೆ ನಾವು ಇನ್ನು ಊರಿಗೆ ಹೋಗ್ತೀವಿ ಅಂತಂದ್ವಿ, ಅದಕ್ಕೋಸ್ಕರ ನಮ್ಗೆ ಆಗೋದಿಲ್ಲ ಇನ್ನು ಮಾಡೋದು, ಮತ್ತು ಅಲ್ಲಿಗೆ ನಿಂತು ಬಿಡ್ತೈತಿ ಅಂತ ಹೇಳ್ಬಿಟ್ಟು ಏನು ಮಾಡಿದ್ರು, ಈಕೆ ಭಾಗ್ಯಗೂ ಮಾಡಿಲ್ಲ, ನಮ್ಮ ಅಕ್ಕನ ಮಗಳಿಗೆ ಮಾಡಲಿಲ್ಲ, ಈಕಿಗಾರ ಕಡೆಗೆ ಮಾಡೋಮ ಅಂಥೇಳಿ ಅಂದ್ಕೊಂಡು ರೆಡಿ ಮಾಡ್ಯಾರ ಅವ್ರು.
ಅಲ್ಲ, ಮಂಡಿ ಊರಿ ಬಟ್ಟೆಗಿನ ಮೋತಿ ತೆಗಿತಾನವ.
ಹಾಗಾಗಿ ಯಾವುದು ಏನೂ
ತಯಾರಿ ಮಾಡ್ಕೊಂಡಿಲ್ಲ. ಎಷ್ಟಾಯಿತು ಅಷ್ಟರಲ್ಲೇ ಮಾಡಿ ಮುಗ್ಸಾಕತ್ತೀವಿ. ಚೈನ ಭಾಗ್ಯ ತೊಗೊಂಬಂದಾರ. ಭಾಗ್ಯ ಅಂದ್ರೆ ನಮ್ಮ ಅಕ್ಕ ತೊಗೊಂಬಂದಾಳ, ನಮ್ಮ ಮಾವ ಅದಾರಲ್ಲ ಅವರು ಬಂದಾರ, ತೊಗೊಂಬಂದಾರೆ, ಅವ್ರು ಚೈನ್ ತೊಗೊಂಬಂದಾರ. ಮತ್ತು ನಾವೊಂದು ಎಳೆ ತೊಗೊಂಡಿದ್ದೆ ಬೆಳ್ಳಿದು. ಫಸ್ಟ ಬೆಳ್ಳಿ ಎಳೆ ಹಾಕಿ ಆಮೇಲೆ ನಾವು ಫಂಕ್ಷನ್ನ ಮಾಡಬೇಕು ಅಂತ ಪ್ರತಿಯೊಬ್ಬರು ಹಾಗೆ ಏನಾದರೂ ಫಸ್ಟ್ ಫಂಕ್ಷನ್ ಮಾಡ್ಬೇಕಂದ್ರೆ ಫಸ್ಟ್ ಬೆಳ್ಳಿ ಹಾಕಿ ಆಮೇಲೆ ಬಂಗಾರ ಹಾಕಬೇಕು. ಫಸ್ಟೇ ಬಂಗಾರ ಹಾಕಿ ಮಾಡಬಾರ್ದಂತ ಹಿರಿಯರು ಹೇಳ್ತಾರೆ. ಅದಕ್ಕೋಸ್ಕರ ಫಸ್ಟ್ ಏನು ಮಾಡೀವ್ರಿ, ಬೆಳ್ಳಿ ಕಾಲ ಚೈನ್ ಹಾಕ್ಬಿಟ್ಟು ಫಂಕ್ಷನ್ನ ಸ್ಟಾರ್ಟ್ ಮಾಡೀವಿ. ಇವಾಗ ನೋಡಿರಿ, ಎಲ್ಲಾದರೂ ನೀವು ಎಂಗೇಜ್ಮೆಂಟ್ಗೆ ಅಲ್ಲೆಲ್ಲ ಹೋದಾಗ ಫಸ್ಟ್ ಚ ಕಾಲು ಚೈನನ್ನೇ ತೊಗೊಳ್ಳೋದು, ಆಮೇಲೆ ಮುಂದೆ ಫಂಕ್ಷನ್ನ ಸ್ಟಾರ್ಟ್ ಮಾಡೋದು. ಎಷ್ಟೇ ಬಂಗಾರ ತೊಗೊಂಡ್ರು ಒಂಚೂರಾದರೂ ಬೆಳ್ಳಿದು ಇರಲೇಬೇಕು. ಒಂದು ಉಂಗುರ, ಬೆಳ್ಳಿ ಉಂಗುರ ಆದರೂ ಹಾಕಿ ಫಂಕ್ಷನ್ನ ಸ್ಟಾರ್ಟ್ ಮಾಡ್ತಾರೆ. ಸೀರೆ ಯಾವಾಗಲೇ ಕೊಟ್ಟಿರಲ್ರಿ, ಈ ಸದ್ದ ಬ್ಲೌಸ್ ಪೀಸ ಮತ್ತು ಟಪಿಗೆ ಟಾವೆಲ್ಲ ಕೊಡ್ತಾರೆ. ಈ ರೀತಿ ಫಂಕ್ಷನ್ನ ಮಾಡ್ತೀವಿ. ನೀವು ಎಲ್ಲ ಪೂರ್ತಿನ ನೋಡ್ಕೊಂಬನ್ನಿ ಫ್ರೆಂಡ್ಸ್, ವಿಡಿಯೋ ಯಾವ ರೀತಿ ಇದೆ, ನಾವು ಯಾವ ರೀತಿ ಫಂಕ್ಷನ್ನ ಮಾಡಿದ್ದೀವಿ ಅಂತ ತುಂಬ ಎಂಜಾಯ್ ಮಾಡಿ. ನಾವು ಮನೆಯವ್ರು ನಾಲ್ಕು ಜನನೇ ಮಾಡಿದ್ರು ಏನೋ ಒಂದು ದೊಡ್ಡ ಸಂಭ್ರಮ ಥರ ನಾವು ತುಂಬ ಜನ ಇದ್ದೀವಿ ಅನ್ನೋ ಫೀಲಲ್ಲಿ ನಾವು ಈ ಒಂದು ಫಂಕ್ಷನ್ನ ಮಾಡಿದ್ದೀವಿ. ನೋಡ್ಕೊಂಬನ್ನಿ ಎಷ್ಟು ಚೆನ್ನಾಗಾಗಿದೆ ಅಂತ.
ಬರಲ್ಲ ತಲೆಗೆ.
ನಿಮಗೆ ಫೋನ್ ಅದು
ಹ್ಮ್ ಹಾಕ್.
ಹತ್ತು ಬಡ್ದು ಟಿ ಸಿ ಹತ್ತು ಬಡ್ದು ಒಂದು ಆದ್ರೆ ಎರಡು ನೆಲದಾರ್ತಿಗೆ ಒಂದು ಮಾಡಿದೇನು?
ಹತ್ತು ಬಂದ್ರು ಒಂದು.
ಹ್ಮ್ ಎಲ್ಲಾರ ತಾದಿಲ್ಲ ಅದ್ರದ್ದು ಹಳಿ ಟಿ ಶರ್ಟ್.
ಹ್ಞೂ.
ನಮ್ಮ ಅಣ್ಣ ಉಂಗುರ ತೊಗೊಂಬಂದಾರ ನೋಡ್ರಿ, ಅರ್ಧ ತೊಲಿ ಉಂಗುರನ ತೊಗೊಂಬಂದಾರ. ಈಗಿನ ರೇಟ್ಗೆ ಅರ್ಧ ತೊಲಿ ಅಂದ್ರೂ ಭಾಳ ಅನ್ಸಕತ್ತದ. ಯಾಕಂತಂದ್ರೆ ಅವರಿರೋ ಪರಿಸ್ಥಿತಿಗೆ ಈ ತೊಗೊಂಬಂದಿರೋ ಉಂಗುರನೇ ಅದೇ ಜಾಸ್ತಿ ಅನ್ನಿಸ್ತು ನಮಗೆ. ತುಂಬಾ ಖುಷಿ ಆಯಿತು ಈ ಒಂದು ಫಂಕ್ಷನ್ನ ತುಂಬ ಗ್ರ್ಯಾಂಡಾಗಿ ಮಾಡಿದ್ದೀವಿ ಅನ್ನೋಷ್ಟು ಫೀಲ್ ಆಯಿತು ನಮಗೆ. ಮನೆಯವರಷ್ಟೇ ಮಾಡಿದ್ದೀವಿ ಅಂದ್ರೂ ತುಂಬಾ ಖುಷಿಯಿಂದ ಮಾಡಿದ್ವಿ, ತುಂಬಾ ಖುಷಿ ಆಯಿತು. ಈ ಉಂಗುರನ ಈ ರೀತಿ ತೊಗೊಂಡಿದ್ದಾರೆ, ಇದು ಯಾಕೆ ಈ ರೀತಿ ಯಾಕೆ ತೊಗೊಂಡಿದ್ರೆ ಅಂತ ನೀವು ಕೇಳ್ಬೋದು. ಇದು ಗಟ್ಟಿ ಉಂಗುರ ನೋಡ್ರಿ, ಇದು ಗಟ್ಟಿ ಬಂಗಾರ. ಗಟ್ಟಿ ಬಂಗಾರ ಅಂತಂದ್ರೆ ನಾವು ವಾಪಸ್ ನಾವೇನೇ ವಸ್ತು ಮಾಡ್ಸೋಕೆ ಹೋದ್ರು, ಅಂದರೆ ಬೇರೆ ಏನಾದರೂ ಒಡವೆ ಮಾಡಿಸ್ಕೊಳಕ್ಕೆ ಹೋದ್ರು ಕೂಡ ಅದರಲ್ಲಿ ಬಂಗಾರ ಕಡಿಮೆ ಮಾಡಲ್ಲ ಅವರು. ಯಾವ ತೂಕ ನಮಗೆ ಕೊಟ್ಟಿರ್ತಾರೋ ಅದೇ ತೂಕಕ್ಕೆ ಅವರು ವಾಪಸ್ ನಮಗೆ ಬ ಯಾವುದೇ ಒಡವೆನೂ ಮಾಡಿಕೊಡ್ತಾರೆ. ಒಂಚೂರು ಅದರಲ್ಲಿರೋದು ರೇಟನ್ನು ಕಮ್ಮಿ ಮಾಡಲ್ಲ. ಹಾಗೆ ಮತ್ತು ಅದರ ಚಿನ್ನನೂ ಕೂಡ ಅದರ ಒಳಗಿಂದ ಕಡಿಮೆ ಆಗಲ್ಲ ಅಂತ ಅದನ್ನೇ ಮಾಡಿಸೋದು. ಈಗ ನೀವು ಯಾವುದಾದ್ರೂ ಬೇರೆ ವಸ್ತು ತೊಗೊಂಡ್ರೆ ಅದು ನಿಮ್ಗೆ ಮತ್ತೆ ಇನ್ನೊಂದು ಏನಾದರೂ ಮಾಡ್ಸೋಕೆ ಹೋದ್ರೆ ಕಮ್ಮಿ ಮಾಡ್ಕೋತಾರೆ, ಬ್ಯಾಡ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣ ಏನು ಮಾಡಿದ್ರೆ ಗಟ್ಟಿ ಉಂಗುರನೇ ತೊಗೊಂಬಂದರು. ನಮ್ಮ ಕಡೆ ಅದು ಗಟ್ಟಿ ಉಂಗುರನೇ ಅಂತಲೇ ಹೇಳೋದು. ಈ ರೀತಿ ಉಂಗುರ ಎಲ್ಲ ಹಾಕಿ ಇಷ್ಟು ಫಂಕ್ಷನ್ ಮಾಡಿದ್ರು. ಇನ್ನೂ ಆರತಿ ಎಲ್ಲ ಮಾಡಬೇಕು. ನಮ್ಮಪ್ಪ ಸ್ವಲ್ಪ ಊರಾಗ ಹೋಗ್ತೀನಿ ಅಂತ ಹೇಳಿದ್ರು, ಅರ್ಜೆಂಟ್ ಇದೆ ಅಂತ. ಅದಕ್ಕೋಸ್ಕರ ಫಸ್ಟ್ ಒಂದು ಫೋಟೋ ತೊಗೊಂಬಿಡೋಣ, ಆಮೇಲೆ ಆರತಿ ಮಾಡೋಣ ಅಂತ ಏನು ಮಾಡಿದ್ವಿ, ಫಸ್ಟ್ ನಾವು ಫ್ಯಾಮಿಲಿ ಫೋಟೋನ ಒಂದು ತೊಗೊಳ್ಳೋಣ ಅಂತ ತೊಗೊಂಡ್ವಿ. ನಾನು, ನಮ್ಮಪ್ಪ, ನಮ್ಮವ್ವ ಇಲ್ಲ ನಮ್ಮ ಅಣ್ಣ ಅತ್ತಿಗೆ ಎಲ್ಲರೂ ಸೇರಿ ತೊಗೋಬೇಕು ಅಂದ್ಕೊಂಡಿದ್ದೆ, ನಾನು ಮರ್ತೇ ಹೋಯಿತು. ನಮ್ಮಪ್ಪ ಬೇಗನೆ ಹೋಗ್ಬಿಟ್ರು, ಮತ್ತೆ ಅವ್ರು ಬರೋದು ಸಾಯಂಕಾಲ. ಅದಕ್ಕೋಸ್ಕರ ಒಂದು ಫೋಟೋನ ಅವ್ರದ್ದಷ್ಟು ಮಾತ್ರ ತೊಗೊಂಡ್ವಿ. ಹಗ್ಗ ಅಡ್ಡ ಬರಾಕತ್ತೈತೆ ಅಂದ್ರೆ ಪಮ್ಮ್ಯಾಗ ಜೋಳಿಗೆ ಕಟ್ಟಿದ್ರು ಅದು ಹಗ್ಗ, ನಮ್ಮ ಮಾವನ ಹಿಡಿದು ಹಿಡ್ಕೊಂಡು ನಿಂದ್ರೆ ಅಡ್ಡ ಬರಾಕತ್ತದ ಅಂತ ಹೇಳ್ದೆ, ಅವ್ರು ಹಿಡ್ಕೊಂಡು ನಿಂತಿದ್ದರು ರೀ. ಈ ರೀತಿನ ನಾವು ಫೋಟೋ ಎಲ್ಲ ಫ್ಯಾಮಿಲಿ ಫೋಟೋನ ತೊಗೊಂಡ್ವಿ. ತುಂಬ ಹೇಳ್ತೀನಿ, ನನಗೆ ಎಷ್ಟು ಖುಷಿ ಅಂದ್ರೆ ಹೇಳೋಕ್ಕಾಗಲ್ಲ, ನಿಜವಾಗ್ಲೂ ಅಷ್ಟೊಂದು ಖುಷಿ ಆಗೈತಿ.
ಇಷ್ಟೆಲ್ಲ ನಮ್ಮದು ಕಾರ್ಯಕ್ರಮನ ನಡೀತಾ ಇದೆ. ನೀವು ಕೂಡ ಅಷ್ಟೇ ಖುಷಿಯಾಗಿದೆ ಅಂತ ಅನ್ಕೋತೀನಿ. ನಿಮ್ಗೆ ಯಾವ ರೀತಿ ಖುಷಿ ಅನ್ನಿಸ್ತು? ನಾವು ಫಂಕ್ಷನ್ ಮತ್ತು ಏನಾದರೂ ಇದರಲ್ಲಿ ಹುಡುಗಿರ್ನಿ ಮಾಡಬೇಕಾದ್ರೆ ಏನಾದರೂ ಮಿಸ್ ಆಯಿತಾ ಅಥವಾ ಮಿಸ್ಟೇಕ್ ಮಾಡಿದ್ವಾ ಏನು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಯಾಕಂದರೆ ಮುಂದೆ ಮಾಡೋರಿಗೆ ಆದರೂ ನಾವು ಕರೆಕ್ಟಾಗಿ ಮಾಡ್ಬೋದು ಅಂತ ಒಂದು ಆಸೆ, ಅದಕ್ಕೋಸ್ಕರ ಈ ರೀತಿ ನೀವು ಹೇಳ್ಬೋದು ನನಗೆ. ಏನಾದರೂ ಮಿಸ್ಟೇಕ್ ಆಗಿದ್ರೆ ಹೇಳಿದ್ರೆ ನನಗೂ ಕೂಡ ಗೊತ್ತಾಗುತ್ತೆ. ನಾವು ಮುಂದೆ ಏನಾದರೂ ಮಾಡಬೇಕಂದ್ರೆ ಕೂಡ ನಾವು ಅದನ್ನು ಸರಿ ಮಾಡ್ಕೋತೀವಿ ಅಂತ. ಎಲ್ಲರೂ ಫೋಟೋ ತಗೊಳ್ಳೋದು, ವಿಡಿಯೋ ಮಾಡೋದು ಒಂದು ದೊಡ್ಡ ಸಂಭ್ರಮ ಅಂತಲೇ ಹೇಳ್ಬೋದು ರೀ. ನನಗಂತೂ ಫಂಕ್ಷನ್ಗಳಲ್ಲಿ ಈ ರೀತಿ ಅಂದರೆ ತುಂಬಾ ಖುಷಿ ಆಗುತ್ತೆ. ಅದರಲ್ಲಿ ಫಸ್ಟ್ ಟೈಮ್ ನನ್ನ ಮಗಳು ಫಂಕ್ಷನ್ ಮಾಡ್ತಾ ಇರೋದು ಇನ್ನೂ ಖುಷಿ ಇದೆ. ಮತ್ತು ಮಗಂದು ಮಗಳದು ಒಂದೇ ವರ್ಷನೇ, ಒಂದು ಈ ವರ್ಷದಲ್ಲೇ ಎರಡು ಫಂಕ್ಷನ್ ಅದು ಅದು ಇನ್ನೂ ಖುಷಿ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ನೋಡ್ಕೊಂಬನ್ನಿ ಪೂರ್ತಿ ವಿಡಿಯೋನ. ಈ ರೀತಿ ಇದೆ, ಏನೆಲ್ಲ ಅಡುಗೆ ಮಾಡಿದ್ದೀವಿ ಮತ್ತು ಯಾವ ರೀತಿ ಇದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಅದು ಎಲ್ಲ ನೀವು ನಾಳೆ ಬರುತ್ತೆ ನೋಡಿ ಪ್ಲೀಸ್ ಎಲ್ಲರೂ ಅಂತ ಕೇಳ್ಕೊತೀನಿ. ನೋಡಿ ಭಾಗ್ಯನ ಈ ರೀತಿಯಾಗಿ ನಾವು ರೆಡಿ ಮಾಡಿದ್ದೀವಿ. ಸೀರೆ ಹೇಗಿದೆ? ಸೀರೆ ಅಂತೂ ತುಂಬಾ ಇಷ್ಟ ಆಯಿತು ನಮ್ಮೆಲ್ಲರಿಗೂ ಮನೆಯಲ್ಲಿ ಕೂಡ. ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ ಸೀರೆ. ಅದು ಆ ಸೀರೆಗೆ ಅದರಲ್ಲಿ ರೇಟ್ ಹೇಳ್ತೀನಿ ಅಂತ ಹೇಳಿದ್ರೆ ಹಿಂದಿನ ವಿಡಿಯೋದಲ್ಲಿ ಹೇಳಿಲ್ಲ. ಅದಕ್ಕೆ ಒಂದೂವರೆ ಸಾವಿರ ಕೊಟ್ಟಿದ್ದೀವಿ. ಮೂರು ಸೀರೆ ತೊಗೊಂಡಿದ್ದೀವಿ, ಮೂರು ಸೀರೆಗೂ ಕೂಡ ಒಂದೂವರೆ ಸಾವಿರ ಕೊಟ್ಟಿದ್ದೀವಿ. ಮೂರು ಸೀರೆನ ನಾವು ಅವ್ರು ಉಟ್ಕೊಂಡು ತೋರಿಸ್ತಾರೆ, ನೆಕ್ಸ್ಟ್ ವಿಡಿಯೋದಲ್ಲೇ ಬರುತ್ತೆ ಫ್ರೆಂಡ್ಸ್. ಅದು ಕೂಡ ನೀವು ನೋಡಿ ಯಾವ ರೀತಿ ಫೋಟೋ ಬಂದಿದೆ ಅಂತ. ಅಂದರೆ ಫೋಟೋ ತಗೊಂಡ್ಮೇಲೆ ನಮಗೆಲ್ಲ ಒಂಥರ ಖುಷಿ ಆ ಫೋಟೋ ನೋಡೋಕ್ಕೆ. ಅದಕ್ಕೋಸ್ಕರ ಎಲ್ಲರ ಫೋಟೋನ ನೋಡ್ತಾ ಇದ್ವಿ. ಹಾಗೆ ಮತ್ತು ಇವಾಗೆಲ್ಲ ಆದಮೇಲೆ ನೋಡಿ ಆರತಿನ ಮಾಡ್ತಾಯಿದ್ವಿ. ಆರತಿ ಮಾಡಿ ಜಗಲಿಗೆ ಮತ್ತು ಹೊರಗಡೆ ಲಕ್ಷ್ಮೀ ಗುಡಿ ಇದೆ ನಮ್ಮದು, ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಬರೋದು. ಇಲ್ಲಿಂದ ಊರಿಗೆ ಊರವ್ರಿಗೆ ಹೋಗಿ ಗುಡಿಗೆ ಹೋಗಿ ಸಿದ್ದಪ್ಪನ ಮಠಕ್ಕೆ ಹೋಗಿ ಬರಬೇಕಾಗಿತ್ತು. ಅಲ್ಲಿಗೆ ಹೋಗ್ಬೇಕಂದ್ರೆ ನೋಡ್ರಿ ಮತ್ತೆ ಎರಡು ಕಿಲೋಮೀಟ್ರ್ ಹೋಗಬೇಕು. ಇಲ್ಲೇ ಜೈ ಸಿದ್ಲಿಂಗ ಅಂದ್ಬಿಟ್ಟು ಕೈ ಮುಗಿದ್ಬಿಟ್ವಿ ನಾವು. ಒಟ್ಟು ಐದು ಜನ ಆರತಿ ಮಾಡ್ಬೇಕಂತ ಹೇಳ್ಬಿಟ್ಟು ಐದು ಜನನ ಆರತಿ ಮಾಡಿದ್ವಿ.
ಕೂನ್ ಹಾಕಿತ್ತು.
ಹಿಂಗಾಗ್ಯದ್ರಿ ಶರ ಈಗ ಗೊತ್ತಾಯ್ತು.
ಹ್ಞೂ
ನಂದಲಿಂದ ಸೀದಾ ಮಾಡ್ಕೊ ಕುಂಕುಮ ಹಚ್ಚದಂಗ ಮಾಡು.
ಫೋಟೋ
ಹಚ್ಚಿದೇವಿ ಈಗ ನಾವು. ಹ್ಮ್ ಬರಬರ ಬರಬರ
ಬಲಗೈ ಈ ಕೈಯ.
ಏ ಬರಬರ ಅದಾವ ನೀ ಹಂಗ.
ಬಲಗೈನೇ ಅದ,
ಇಲ್ರಿ, ಇದು ಹಚ್ಚುದು.
ಬಟ್ ಹ್ಮ್ ಇರ್ಲಿ ಹೇಳು, ಯಾವ್ದೇನ್ ಮಾಡಲ್ಲ.
ಹಾ ಬಾಟ. ಹಾ ಹಾ ಕಾಟ.
ಈ ಬಟ್ಟು ಇಡಬೇಕು.
ಹ್ಮ್ ಇರ್ಲಿ
ಕಿರ್ಬಳರ್ ಬಲ್ಲಿ.
ಇಡಬೇಕು.
ಹ್ಮ್
ಹ್ಮ್ ಅವ್ರು ಈ ಬಟ್ಟು ಬಳಸ್ತಾರ.
ಇದು ಇಡ್ಬೇಕು ಬಿ ಬಟ್
ಈ ಬಟ್ಟು ಬಳಸ್ತಾರ ಜಾಸ್ತಿ.
ಈಗ ಎಲ್ಲ ಇದೇ ಮಾಡಕತ್ತಾರ, ಬರೀ ಸೀದಾನೆ ಹೆಚ್ಚ ಎಲ್ಲ ಉಳ್ಕದಾರ ಈಗ.
ಹ್ಮ್
ದುಶಿಸ್ತಿ ಬಟ್ಟ ಇಲ್ಲಿ ಇರ್ತಾರ್ರಿ ಇವ್ರು, ಇಲ್ಲಿ ಇರ್ತಾರ, ಅದಕ್ಕೆ ಕೇಳಿದೇವ್ರಿ.
ಅಲ್ಲಿ ಇಡ್ತಾರ, ಅಲ್ಲಿ ಇಡ್ಲಿ.
ನಮಗ್ ಬ್ಯಾಡ್ರಿ.
ಹೇಳಿ ಬಿಡ್ರಿ.
ಹಚ್ಚಿ ಮಾರಿ ತುಂಬ ಬಳದ್ ಬಿಡಲ್ಲ ಮಾಯಿಸ್ಕೊಂಡ್ಬಿಡು.
ಇಲ್ಲ ನೋಡು, ತೋರ್ಸ್ ನಿಮ್ಮ ಅವ್ವ ಎಷ್ಟು ಹಚ್ಚಿರಿ ನೋಡು ನೋಡು.
ಅದಕ್ಕೆ ಅಬಿಗರೆ ಸಿದ್ಧಾರ್ಥಗರ ಬಾ ಅಂದೆ ವಿಡಿಯೋ ಮಾಡ್ಲಿಕ್ಕೆ.
ಪಾಪ ಹಿಂಗ ಬಾರ್ದಾಗಿತ್ತು.
ಅಭಿ ಕರ್ಕೊಂಬರಕೇನ್ರಿ?
ಮನೆ ಕಡೆ.
ನೀವು ಬಿಡೋದಿತ್ತು.
ಎರಡು ಸರಿ ಮಾಡಿ, ಇನ್ನೊಂದು ಸರಿ ಹಿಂಗೆ ಹಿಂಗಿಟ್ಟು ಮತ್ತೆ ಇನ್ನೊಂದು ಸರಿ ಮಾಡು,
ಹಾ,
ನೆಕ್ಸ್ಟ್ ಯಾರ್ರಿ?
ನಾ ಏ
ಇನ್ನೊಂದು ಸರಿ ಮಾಡು,
ಎರಡ್ ಸಾರಿ ಮಾಡೀನ್ರಿ.
ಪಿಲ್ಲಿ
ಇನ್ನೊಂದು ಸರಿ ಹಿಂಗೆ.
ಇಬ್ರಿಗೆ ಇಬ್ರಿಗೆ ಕೂಡಿ ಹಚ್ಚಿ ಬಿಡದೈತ್ರಿ.
ಅವ ಅಲ್ಲಂದ
ಮಮ್ಮಿ ಅದೇ ಹೇಳಿದ್ರಿ.
ಹ್ಞೂ
ಇಂಡಿ ಬರ ಬರ್ಬೇಕಾಯ್ತಲ್ಲ.
ಇನ್ನೊಂದ್ಸತಿ ಏನಾರ್ಬೇಕ್ರಿ?
ಹ್ಞೂ
ಹ್ಮ್
ಹೆಂಗ್ರಿ ಹಿಂಗೆ ಅಲ್ರಿ?
ಹ್ಞೂ
ಪಪ್ಪ ಸ್ವಲ್ಪ ಮೊಬೈಲ್ ಕೊಡ. ಮೊಬೈಲ್ ಎಲ್ಲದ? ಪಪ್ಪ, ಮೊಬೈಲ್ ಎಲ್ಲದ?
ಯಾರೋ ಒಬ್ಬರು ಅಕ್ಷರ ಕಾಳು ಹಾಕಿಲ್ಲ
ಮೊಬೈಲ್
ಒಂದ್ ಐದು ನಿಮಿಷ ಇಟ್ಟು
ಸಿರ್ಸಲ್ಲ.
ಒಂದ್ ಐದು ನಿಮಿಷ ಇಟ್ಟು ಕಳಿಬೇಡ್ರಿ. ಒಂದ್ ಫೋಟೋ ತೆಗಿಯೋದು.
ಮೊಬೈಲ್ ಕೊಡು.
ಸುಮ್ ಕುಂದ್ರಿ.
ಇಟ್ಟತನ ಏನ್ ಮಾಡಿರಿ ಅಂಗಳಾಗ?
ಹೊರಗೆ ತೆಗಿಬೇಕಾಗ್ಯದ. ಸರಿ ಪ್ಯಾಂಟ್
ಮೊನ್ನೆ ಅಂಗಳ ಹೋಗಿ ಡ್ಯಾನ್ಸ್ ಮಾಡಿದ್ರು.
ನೀ ಅಕ್ಷರ ಕಾಳು ಹಾಕಿಲ್ಲ.
ಆಯ್ತಲ್ರಿ. ಆಯ್ತು, ಇಲ್ಲಿ ಕೇಳ್ತಾರ ಬಾಗಮ್ಮ. ಅದು ಎಬ್ಬಿಸ್ರ ನಡೀತದ್ರಿ ಆಕಿಗೆ. ಬಾಗಮ್ಮ, ದಂಡಿ ಹೂವಿನಾರ ಒಂದ್ ಜರ ಬಿಚ್ಚಿಡು ಹೊರಗೆ ನಡಿ.
ಬಿಟ್ಟು ಬಿಚ್ಚಿಟ್ಟು
ಫೋಟೋ ತೆಗಿಬೇಕು ಪ್ಯಾಂಟ್ ಮೇಲೆ ಕೂತು.
ನಂದು ಫೋಟೋ ತೆಗ್ದಿರಲ್ಲಿ ಎಲ್ಲಿ?
ತೆಗ್ದೀನಿ.
ಫೋಟೋ ಇಲ್ಲ, ವಿಡಿಯೋದ್ರಾಗ ಬಂದಿದ್ರಿ ಅಷ್ಟೇ.
ನಾಲ್ಕಲ್ರಿ.
ಹೊಟ್ಟೆ ನಮಗೆ ಮರ್ಯಾದಿಲ್ಲ.
ಮೋತಿ ಬಂದಿಲ್ಲ, ಮೋತಿ ಬಂದಿಲ್ಲ,
ನಂಗೇನು ಗೊತ್ತಾ?
ಮೋತಿರೋ ಬಂದಿಲ್ಲ, ತ್ಯಾ ಮಾಡಿದವ.
ಮೋತಿ ಬಂದದ.
ಮೋತಿ ಬಂದಿಲ್ಲ. ಇಲ್ಲ ಇಲ್ಲ, ಹಿಂಗ ನಿಂತೀರಿ, ಇದ್ರ ಮೋತಿ ಹೆಂಗ ಬರ್ತಾವ?
ಅಲ್ಲಿ ಲಕ್ಷ್ಮಿ ಕಾಣ್ತೈತಿ ಬಾ.
ಬಂದ್ ಮಾಡು ಎಡ್ತನ ಅಟ್ಟೆ ಚಲ್.
ಅದು ಹಂಗೆ.
ಬೇಡವ ಹಾಕಿ ನಾವ್ ಹಾಕಿವ್ರಿ. ಹಾಕಿರಿ.
ಹ್ಞೂ, ಫೋಟೋ ತೆಗಿಯಲ್ರಿ ನೀವು, ಹಾಕಿ ಬರ್ರಿ. ಹ್ಞೂ
ನಾ
ಹ್ಞೂ ನೋಡಿ.
ಒಳಗ್ ನಡಿ ಬಾಗಮ್ಮ.
ಬಿಡ್ರಿ.
ಹೇಳಕಿಸಿಂದಿದು ನೋಡಿ, ಹಂಗಲ್ಲ, ಹಂಗ ಹೋಗಕ್ಕೆ ನೋಡಿ.
ಅದೇ ನಡಿ ಅದ್ರಿ ಆ ಕಡೆ. ಮತ್ತೆ ಹಂಗೆ ಅದ್ರಿ, ಅವ್ರವ್ರು ನಡೀರಿ.
ಹ್ಮ್
ಮನ್ ಬಾಜಿ.
ಇಲ್ಲ, ಸ್ವಲ್ಪ
ನಮಗೆಲ್ಲ ಅರ್ಧ ಮರ್ಧ.
ಮತ್ತೆ ನೋಡಿ ಕೊಡ್ತೇಗ್ರಿ.
ನಮಗೆಲ್ಲ ಅರ್ಧ ಮರ್ಧ, ಏನು ಚಂದಾಗಿ ಮಾಡಿಲ್ಲ ನಮಗೆ.
ಹ್ಮ್
ಈ ಯಾಕಂದ್ರೆ
ಹಾಂ, ಬಾ,
ಇನ್ನ ತೊಳ್ಕತ್ತಾರ ದಮ್ ಇವ್ರು.
ಬರ್ರಿ ಬರ್ರಿ ಬರ್ರಿ, ಯಾರ್ಯಾರು ಬರ್ತಾರೆ ಬರ್ರಿ.
ತೆಗಿಬೇಕತ್ತ.
ಅವು ತೆಗಿಬೇಕು.
ಹ್ಮ್, ಹಾರ ತೆಗಿಯೋದು.
ಹ್ಞೂ, ಫೋನ್ ಬರತ್ತ ನೋಡ್ರಿ.
ಮುದ್ದೆ ಬರ್ರಿ, ಸಿದ್ದನು ಬಂದಾನ.
ಇರು ಇರು ಇರು, ಹೊಸ ಮಂದಿ ಬರ್ರಿ. ಏ, ಯಾರು ಕಡ್ಲತ್ತಾರ? ಅಕ್ಸತ್ ಕಾಳು ಹಾಕ್ಬಾರ್ದು ಕಾಲಾಗ. ಎಂಡ ಕಾಲಿಟ್ಟು ನಾವು ಹೋಗಿ,
ಗಾಡಿ ಮೇಲೆ ಕಡಿಮೆ ಆಗ್ಯಾವ.
ಎಂಡ ಕಾಲಿಟ್ಟು ಹೋಗಿ ಅಲ್ಲಿ.
ಇಲ್ಲಿ ಆಯಿ ಮೌಸಿ ಬಾಗಮ್ಮ.
ಹಾಂ, ಬರ್ರಿ ಎಲ್ಲರೂ ಬರ್ರಿ. ನಿಂದ್ರ, ಅವ್ರು ಬರ್ಲಿ, ಅವ್ರು ಬರ್ಲಿ.
ಇಲ್ಲ, ಸುಮ್ ನಡಿ. ಅವರೇ ನಿಂದ್ರ ನಿಂದ್ರಲ್ಲ.
ಏ ಸಿದ್ದು, ಮಾತಾಡಿ ಮತ್ತೆ ಕಲ್ಲದ್ರಾಗ.
ಕಲ್ಲಿರ್ಲಾರ ಗುಡಿ ಕಟ್ರ.
ಆ ಕಡೆ ನೋಡು, ವಿಡಿಯೋ ಮಾಡ್ಕೊಕತ್ತಾಳ. ನೋಡ್, ನಮ್ಮ ಫೋಟೋ ಒಳಗೆ ಮನ್ಯಾಗ ಅದಕ್ಕೆ.
ಹ್ಞೂ, ನಡ್ರಿ.
ಒಂದ್ ಸ್ವಲ್ಪ.